ದೇವರ ಒಳ್ಳೆಯ ಮತ್ತು ಪ್ರೀತಿಯ ಸೃಷ್ಟಿಯಾದ ನನ್ನ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆ ಹಾಗೂ ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ಸ್ವಾಗತ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ಪರಲೋಕದ ತಂದೆಯೇ, ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ಈ ದಿನ ಕೊಟ್ಟಂತ ವಾಕ್ಯಕ್ಕಾಗಿ ಸ್ತೋತ್ರ. ಅಪ್ಪ, ಈ ವಾಕ್ಯ ಭಾಗದಲ್ಲಿ ನೀವು ನಮ್ಮ ಜೊತೆಯಲ್ಲಿದ್ದು ಇವುಗಳನ್ನು ಅರ್ಥ ಮಾಡಿಕೊಳ್ಳಲು ಬೇಕಾದ ಜ್ಞಾನ, ಬುದ್ಧಿ, ವಿವೇಕವನ್ನು ನಮಗೆ ದಯಪಾಲಿಸಿ ಕೈ ಹಿಡಿದು ನಡೆಸಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ಇಂದಿನ ವಿಷಯ ಸೈತಾನನನ್ನು ಕುರಿತು. ಸೈತಾನನು ಹೇಗೆ ಸೃಷ್ಟಿಯಾದನು? ಎಲ್ಲರ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಹುಟ್ಟುತ್ತದೆ, ಅದೇನೆಂದರೆ ದೇವರು ಸೈತಾನನನ್ನು ಯಾಕೆ ಸೃಷ್ಟಿ ಮಾಡಿದರು? ಯಾಕೆ ನಮ್ಮ ಮನಸ್ಸಿನಲ್ಲಿ ಈ ಪ್ರಶ್ನೆ ಹುಟ್ಟುತ್ತದೆ ಅಂದರೆ, ಎಲ್ಲ ಕೆಟ್ಟತನಕ್ಕೆ, ನೋವಿಗೆ, ಕಣ್ಣೀರಿಗೆ, ದುಃಖಕ್ಕೆ ಮೂಲ ಕಾರಣನು ಈ ಸೈತಾನನು. ಯಾರು ಸದಾ ನೋವಿನಲ್ಲಿ, ದುಃಖದಲ್ಲಿ, ಕಣ್ಣೀರಿನಲ್ಲಿ ಜೀವಿಸಲು ಇಷ್ಟಪಡುವುದಿಲ್ಲ. ಆದರೂ ಇವೆಲ್ಲವೂ ನಮ್ಮ ಜೀವನದಲ್ಲಿ ನಮಗೆ ದೊಡ್ಡ ಸವಾಲುಗಳಾಗಿವೆ. ಇದಕ್ಕೆ ಮುಖ್ಯ ಕಾರಣ ಈ ಸೈತಾನ. ದೇವರಿಂದ ಸೃಷ್ಟಿಸಲ್ಪಟ್ಟ ಎಲ್ಲವೂ ಒಳ್ಳೆಯದಾಗಿದೆ. ಆತನಿಲ್ಲದೆ, ಆತನು ಸೃಷ್ಟಿಸದೆ ಒಂದೂ ಸೃಷ್ಟಿಯಾಗಿಲ್ಲ, ಇದು ಸತ್ಯ. ಆದರೆ ಈ ಕೆಟ್ಟ ಸೈತಾನನನ್ನು ದೇವರು ಯಾಕೆ ಸೃಷ್ಟಿ ಮಾಡಿದರು? ಈ ಸೈತಾನನನ್ನ ದೇವರು ಯಾಕೆ ಸೃಷ್ಟಿ ಮಾಡಿದರು? ಕರ್ತನಲ್ಲಿ ಪ್ರಿಯರೇ, ದೇವರು ಸೈತಾನನನ್ನು ಸೃಷ್ಟಿ ಮಾಡಿಲ್ಲ. ದೇವರು ಸೈತಾನನನ್ನು ಸೃಷ್ಟಿ ಮಾಡಿಲ್ಲ. ಹಾಗಾದ್ರೆ ಅವನೇ ಸೃಷ್ಟಿಯಾದನಾ ಅಂದ್ರೆ ಅದೂ ಅಲ್ಲ. ಸೈತಾನ ಅವನನ್ನ ಅವನೇ ಸೃಷ್ಟಿ ಮಾಡಿಕೊಳ್ಳಲಿಲ್ಲ. ಹಾಗಾದ್ರೆ ಸೈತಾನ ಹೇಗೆ ಉಂಟಾದನು? ಸೈತಾನನನ್ನ ದೇವರೂ ಸೃಷ್ಟಿ ಮಾಡಲಿಲ್ಲ, ಸೈತಾನ ತಂತಾನೇನೂ ಸೃಷ್ಟಿ ಆಗಲಿಲ್ಲ. ಆದ್ರೆ ಸೈತಾನ ಹೆಂಗೆ ಹೇಗೆ ಉಂಟಾದನು? ಕರ್ತನಲ್ಲಿ ಪ್ರಿಯರೇ, ಸೈತಾನನು ದೇವರು ಉಂಟು ಮಾಡಿದ ಕೋಟ್ಯಾನು ಕೋಟಿ ದೇವದೂತರುಗಳಲ್ಲಿ ಒಬ್ಬನು. ಈ ಸೈತಾನನು ದೇವರು ಉಂಟು ಮಾಡಿದ ಕೋಟ್ಯಾನು ಕೋಟಿ ದೇವದೂತರುಗಳಲ್ಲಿ ಒಬ್ಬನು. ಈ ದೇವದೂತರುಗಳು ದೇವರ ಸೇವೆಗಾಗಿ ಉಂಟು ಮಾಡಲ್ಪಟ್ಟವರು. ದೇವರು ಸೃಷ್ಟಿಸಲ್ಪಟ್ಟಾಗ, ಅಂದ್ರೆ ದೇವರು ಸೈ ಆ ದೂತರನ್ನು ಸೃಷ್ಟಿಸಿದರು.
ಆ ದೂತರು ಸೃಷ್ಟಿಸಲ್ಪಟ್ಟಾಗ ಅವರೆಲ್ಲರೂ ಒಳ್ಳೆಯವರಾಗಿಯೇ ಇದ್ದರು. ಆ ಸೈತಾನನೂ ಸಹಿತ ದೇವದೂತನಾಗಿದ್ದನು. ಅನಂತರದ ದಿನಗಳಲ್ಲಿ ಆ ದೇವದೂತನ ಹೃದಯದಲ್ಲಿ ಉಂಟಾದ ಕೆಟ್ಟ ಕೆಟ್ಟ ಆಲೋಚನೆಗಳಿಂದ ಅವನು ಸೈತಾನನಾಗಿ ಬದಲಾದನು. ಆತನು ಸೃಷ್ಟಿಸಲ್ಪಟ್ಟಾಗ ದೇವದೂತನಾಗಿಯೇ ಇದ್ದನು, ದೇವರ ದೃಷ್ಟಿಯಲ್ಲಿ ಒಳ್ಳೆಯದಾಗಿಯೇ ಇತ್ತು. ಅನಂತರದ ದಿನಗಳಲ್ಲಿ ಆ ದೇವದೂತನ ಮನಸ್ಸಿನಲ್ಲಿ ಉಂಟಾದ ದುರಾಲೋಚನೆಗಳಿಂದಾಗಿ ಆತನು ಸೈತಾನನಾಗಿ ಬದಲಾಗ್ತಾನೆ. ಇದಕ್ಕೆ ಆಧಾರವಾಗಿ ಯೆಹೆಜ್ಕೇಲನ ಪ್ರವಾದನೆ ಗ್ರಂಥ ಇಪ್ಪತ್ತೆಂಟನೇ ಅಧ್ಯಾಯ ಎರಡನೇ ವಚನದಲ್ಲಿ ನೋಡುವುದಾದರೆ, ಕರ್ತನಾದ ಯೆಹೋವನು ಇಂತೆನ್ನುತ್ತಾನೆ, ನೀನು ಉಬ್ಬಿದ ಮನಸ್ಸುಳ್ಳವನಾಗಿ, ಆಹಾ, ನಾನು ದೇವರು, ಸಮುದ್ರದ ಮಧ್ಯದಲ್ಲಿ ದೇವರ ಆಸನವನ್ನೇ ಹತ್ತಿದ್ದೇನೆ ಅಂದುಕೊಂಡಿಯಷ್ಟೇ. ನೀನು ನಿನ್ನ ಮನಸ್ಸನ್ನು ದೇವರ ಮನಸ್ಸಿನಷ್ಟು ಹೆಚ್ಚಿಸಿಕೊಂಡದ್ದೇನು? ನೀನು ಎಂದಿಗೂ ದೇವರಲ್ಲ. ಹೀಗೆ ದೇವರು ಆತನಿಗೆ ಹೇಳ್ತಾರೆ. ಅಂದ್ರೆ ಆ ಒಂದು ದೇವದೂತನು ತನ್ನ ಮನಸ್ಸಿನಲ್ಲಿ ತಾನು ನಾನೇ ದೇವರು ಅಂತ ತಿಳ್ಕೊಂಡು ಸಮುದ್ರ ಮಧ್ಯದಲ್ಲಿ ದೇವರ ಆಸನವನ್ನೇ ಹತ್ತಿದ್ದೇನೆ ಅಂತ ತನ್ನ ಒಳಗೆ ತಾನು ಅಂದುಕೊಂಡನು. ತನ್ನನ್ನ ದೇವರಿಗೆ ಸಮಾನನನ್ನಾಗಿ ಯೋಚನೆ ಮಾಡಿದನು. ಹೀಗೆ ದೇವದೂತನಾಗಿದ್ದವನು ಅವನ ಮನಸ್ಸಿನಲ್ಲಿ ಉಂಟಾದ ದುರಾಲೋಚನೆಯಿಂದ ಸೈತಾನನಾಗಿ ಬದಲಾದ. ಈ ಸೈತಾನನು ದೇವದೂತನಾಗಿದ್ದಾಗ ದೇವರು ಅವನಿಗೆ ಯಾವ ಸ್ಥಾನ ಕೊಟ್ಟಿದ್ದರು? ಆತನಿಗೆ ಸಿಕ್ಕಿದಂತ ಸ್ಥಾನ ಎಂಥದ್ದು? ಯೆಹೆಜ್ಕೇಲನ ಪ್ರವಾದನೆ ಗ್ರಂಥ ಇಪ್ಪತ್ತೆಂಟನೇ ಅಧ್ಯಾಯ ಹದಿನಾಲ್ಕನೇ ವಚನದಿಂದ ಮುಂದುವರಿಯಲ್ಪಟ್ಟು ಈ ರೀತಿಯಾಗಿದೆ. ನಾನು ನಿನ್ನನ್ನು ದೇವರ ಪರಿಶುದ್ಧ ಪರ್ವತದಲ್ಲಿ ನೆಲೆಗೊಳಿಸಿದೆನು. ನಾನು ನಿನ್ನನ್ನು ದೇವರ ಪರಿಶುದ್ಧ ಪರ್ವತದಲ್ಲಿ ನೆಲೆಗೊಳಿಸಿದೆನು. ನೀನು ಕೆಂಡದ ಮಳೆಯಲ್ಲಿ ವಿಹಾರ ಮಾಡುತ್ತಾ ಇದ್ದೀ. ನಿನ್ನ ಸೃಷ್ಟಿಯ ದಿನದಿಂದ ನಿನ್ನಲ್ಲಿ ಅಪರಾಧವು ಸಿಕ್ಕುವ ತನಕ ನಿನ್ನ ನಡತೆಯು ನಿರ್ದೋಷವಾಗಿ ಕಾಣುತ್ತಿತ್ತು. ನೋಡ್ರಿ, ಆ ಸೈತಾನನಿಗೆ ಅಂದ್ರೆ ಆ ದೇವದೂತನಿಗೆ ದೇವರು ಎಂತಹ ಒಳ್ಳೆಯ ಒಂದು ಸ್ಥಾನವನ್ನ ಕೊಟ್ಟಿದ್ರು. ಪರಿಶುದ್ಧ ಪರ್ವತದಲ್ಲಿ ಆತ ನೆಲೆಗೊಂಡಿರೋದಕ್ಕೆ ಅವಕಾಶ ಕೊಟ್ಟಿದ್ರು. ಕೆಂಡದ ಮಳೆಯಲ್ಲಿ ವಿಹಾರ ಮಾಡುವುದಕ್ಕೆ ಆತನಿಗೆ ದೇವರು ಅವಕಾಶ ಮಾಡಿಕೊಟ್ಟಿದ್ರು. ನಿನ್ನಲ್ಲಿ ಅಪರಾಧವು ಸಿಕ್ಕುವ ತನಕ ನಿನ್ನ ನಡತೆಯು ನಿರ್ದೋಷವಾಗಿ ಕಾಣುತ್ತಿತ್ತು.
ನಿನ್ನ ಮಿತಿಯಿಲ್ಲದ ವ್ಯಾಪಾರದಿಂದ ನಿನ್ನಲ್ಲಿ ಬಲಾತ್ಕಾರವು ತುಂಬಿ ನೀನು ಪಾಪಿಯಾದೆ. ಆದ ಕಾರಣ ನಾನು ನಿನ್ನನ್ನು ದೇವರ ಪರ್ವತದಿಂದ ಹೊಲಸನ್ನಾಗಿ ತಳ್ಳಿಬಿಟ್ಟೆನು. ಹೌದು, ನೆರಳು ಕೊಡುವ ಕೆರೂಬಿಯೇ, ಕೆಂಡದ ಮಳೆಯ ಮಧ್ಯದಲ್ಲಿ ನಿನ್ನ ನೆಲೆಯಿಂದ ನಾನು ನಿನ್ನನ್ನು ಕಿತ್ತು ಧ್ವಂಸ ಮಾಡಿದೆನು. ಕರ್ತನಲ್ಲಿ ಪ್ರಿಯರೇ, ಆತನಿಗೆ ಎಂಥ ಒಂದು ಉನ್ನತವಾದ ಸ್ಥಾನದಲ್ಲಿ ದೇವರು ಇಟ್ಟಿದ್ರು. ಆದರೆ ಆತನಲ್ಲಿ, ಆತನ ಹೃದಯದಲ್ಲಿ ಉಂಟಾದಂಥ ದುರಾಲೋಚನೆಗಳಿಂದ ಆತನು ಪಾಪಿಯಾಗಿ ಬದಲಾಗಿ ಆತ ಪಡ್ಕೊಂಡಿದ್ದಂಥ ಸ್ಥಾನದಿಂದ ದೇವರು ಅವನನ್ನ ತಳ್ಳಿಬಿಡ್ತಾರೆ. ಹೀಗೆ ಒಬ್ಬ ಉತ್ತಮ ಉನ್ನತ ಸ್ಥಾನದಲ್ಲಿದ್ದಂತಹ ದೇವದೂತನು ತನ್ನ ದುರಾಲೋಚನೆಯಿಂದ, ಅತಿಯಾಸೆಯಿಂದ ತನ್ನನ್ನು ತಾನು ಹೆಚ್ಚಿಸಿಕೊಂಡದ್ದರಿಂದ ಪಾಪಿಯಾಗಿ ಸೈತಾನನಾಗಿ ಬದಲಾದನು. ಕರ್ತನಲ್ಲಿ ಪ್ರಿಯರೇ, ದೇವರು ಸೈತಾನನನ್ನು ಉಂಟು ಮಾಡಿಲ್ಲ. ದೇವದೂತನ ಮನಸ್ಸಿನಲ್ಲಿ ಉಂಟಾದ ದುರಾಲೋಚನೆ ಆತನನ್ನು ಸೈತಾನನನ್ನಾಗಿ ಬದಲಾಯಿಸಿತು. ಕರ್ತನಲ್ಲಿ ಪ್ರಿಯರೇ, ಈ ಸೈತಾನನ ಬಗ್ಗೆ ಇನ್ನಷ್ಟು ವಿಷಯಗಳನ್ನು ಮುಂದಿನ ಭಾಗದಲ್ಲಿ ತಿಳಿದುಕೊಳ್ಳೋಣ. ಪ್ರಾರ್ಥನೆ ಮಾಡೋಣ. ಪರಿಶುದ್ಧನಾದ ಪರಲೋಕದ ತಂದೆ, ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ಕೊಟ್ಟಂತ ವಾಕ್ಯ ಭಾಗಕ್ಕಾಗಿ ಸ್ತೋತ್ರ. ಅಪ್ಪ, ನಾವು ಪ್ರತಿ ದಿನವೂ ಸಹಿತ ಈ ಸೈತಾನನ ಕುತಂತ್ರಗಳಿಗೆ ಸಿಲುಕಿ ಅನೇಕ ವಿಧವಾದ ರೀತಿಯಲ್ಲಿ ಯೋಚಿಸುತ್ತಾ, ಬಳಲುತ್ತಾ, ನರಳಾಡುತ್ತಾ, ಕಣ್ಣೀರಿಡುತ್ತಾ ಇರುವಾಗ ಕರ್ತನೆ, ನಾವು ನಿನ್ನನ್ನು ಆತುಕೊಂಡವರಾಗಿ ನಿನ್ನಿಂದ ಸಿಗುವ ಆಶೀರ್ವಾದಕ್ಕಾಗಿ, ಸಹಾಯಕ್ಕಾಗಿ ಎದುರು ನೋಡುವವರಾಗಿದ್ದೇವೆ ಕರ್ತನೆ. ಆದಾಗ್ಯೂ ಸ್ವಾಮಿ, ನೀವು ನಮ್ಮನ್ನು ಕೈ ಬಿಡದೆ ಆ ದುಷ್ಟ ಸೈತಾನನಿಂದ ನಮ್ಮನ್ನು ತಪ್ಪಿಸಿ ಕಾಪಾಡುತ್ತಾ ಬರುತ್ತಿದ್ದೀರಿ ಸ್ವಾಮಿ. ಅದಕ್ಕಾಗಿ ಸ್ತೋತ್ರ. ಅಪ್ಪ, ಯಾವುದೇ ಕಾರಣಕ್ಕೂ ನಾವು ನಿಮ್ಮನ್ನು ಬಿಟ್ಟು ಅಗಲದಂತೆ ನಮ್ಮನ್ನು ನಿಮ್ಮ ಪರಿಶುದ್ಧ ಹಸ್ತದಲ್ಲಿ ಹಿಡಿದು ನಡೆಸುತ್ತಾ ಬರಬೇಕಾಗಿ, ನಿಮ್ಮ ರೆಕ್ಕೆಯ ಮರೆಯಲ್ಲಿ ನಮ್ಮನ್ನು ಇಟ್ಟು ಹುದುಗಿಸಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ತಂದೆ ದೇವರು ನಿಮ್ಮೆಲ್ಲರನ್ನು ಹೆಚ್ಚಾಗಿ ಆಶೀರ್ವದಿಸಿ ಕೈ ಹಿಡಿದು ನಡೆಸಲಿ. ಆಮೇನ್.